ರಾಜ್ಯಪಾಲರ ಪತ್ರಕ್ಕೆ ಉತ್ತರ ಕೊಡಬೇಕಾದ ಅನಿವಾರ್ಯತೆ ಇದೆಯಾ ಸರ್ಕಾರಕ್ಕೆ, ಅಥವಾ ರಿಜೆಕ್ಟ್
ಯಾವ ಕಾರಣಕ್ಕೆ ಸರ್?
ಹಾಗೇನಿಲ್ಲ ಹಾಗೇನಿಲ್ಲ.
ಮಾಡ್ಬೋದಾ?
ಯಾವುದನ್ನ ಉತ್ತರ ಕೊಡಬೇಕು ಅದನ್ನ ಖಂಡಿತವಾಗಿ ಉತ್ತರ ಕೊಡ್ತೇವೆ. ಯಾವುದನ್ನ ಉತ್ತರ ಕೊಡಬಾರ್ದು ಅದು ಅನಿವಾರ್ಯತೆ ಇಲ್ಲದೆ ಇದ್ರೆ ಉತ್ತರ ಕೊಡೋದಿಲ್ಲ. If it is not mandatory will not reply. ಎಲ್ಲ ಕೊಡಲೇಬೇಕು ಎಲ್ಲವನ್ನು ಅಂತ ಏನಿಲ್ಲ. ಯಾವುದನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ವೆಲ್ ಡಿಫೈನ್ಡ್ ಇದೆ, ಅದ್ರ ಬಗ್ಗೆ ಕೊಡ್ತೇವೆ.
ಅರ್ಕಾವತಿ ಬಗ್ಗೆ ಕೊಡ್ತೀರಾ ಸರ್?
ಅದನ್ನ ನೋಡ್ಬೇಕು, ಚರ್ಚೆ ಮಾಡ್ತೇವೆ.
ಸರಿ, ರಾಜ್ಯಪಾಲರ ವಿಚಾರವಾಗಿ ಏನಾದ್ರು ರಾಷ್ಟ್ರ ಮಟ್ಟದ ಮಟ್ಟದಲ್ಲಿ ಏನಾದ್ರು ಹೋರಾಟ ಆ ರೀತಿ?
ಗೊತ್ತಿಲ್ಲ, ಇನ್ನೂ ಕೂಡ ನಾವು ಅದ್ರ ಬಗ್ಗೆ ಇನ್ನೂ ಚರ್ಚೆ ಮಾಡಿಲ್ಲ ಚರ್ಚೆ ಮಾಡಿಲ್ಲ ಚರ್ಚೆ ಮಾಡಿ ಅವಶ್ಯಕತೆ ಬಂದ್ರೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇವೆ. ಅದನ್ನ ಸಂಪುಟದಲ್ಲಿ ಏನು ತೀರ್ಮಾನ ಆಗುತ್ತೆ ಅದ್ರ ಪ್ರಕಾರ ನಡ್ಕೊಳ್ತೀವಿ.
ಸರ್, ರಾಜ್ಯಪಾಲರು ಈ ರೀತಿ ನಡ್ಕೊಳ್ಳೋದಕ್ಕೆ ಏನ್ ಕಾರಣ ಸರ್?
ಗೊತ್ತಿಲ್ಲ, ನಮಗೇನು ಗೊತ್ತಾಗ್ತಾ ಇಲ್ಲ ನಮಗೇನು ಗೊತ್ತಾಗ್ತಾ
ರಾಜಕೀಯ ಉದ್ದೇಶ?
ಅಲ್ಲ, ನೀವು ರಾಜ್ಯಪಾಲರ ನಿರ್ಣಯ ವಿರೋಧಿಸಿ ಪ್ರತಿಭಟನೆ ಮಾಡಿದ್ರಿ ರಾಜ್ಯಾದ್ಯಂತ, ಪ್ರಾಸಿಕ್ಯೂಷನ್ ಕೊಟ್ಟಿದ್ದನ್ನ.
ಇಲ್ಲ,
ಸೊ ಅದನ್ನೇನಾದ್ರೂ ಈ ತರದ ವೈಯಕ್ತಿಕವಾಗಿ ತಗೊಂಡಿದಾರಾ ಅಂತ?
ಗೊತ್ತಿಲ್ಲ ಗೊತ್ತಿಲ್ಲ ಅದನ್ನ ನಾವು ನಾವು ಅವ್ರು ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ ಯಾವುದೇ ವರದಿ ಇಲ್ಲ, ಯಾವುದೇ ಇನ್ವೆಸ್ಟಿಗೇಷನ್ ಇಲ್ಲ. ನೀವು ಏಕಾಏಕಿಯಾಗಿ ಒಬ್ಬ ಮುಖ್ಯಮಂತ್ರಿಗೆ, ಚುನಾಯಿತ ಮುಖ್ಯಮಂತ್ರಿಗೆ ಶೋಕಾಸ್ ಮಾಡ್ತೀರಿ ಎನ್ನುವ ಅನ್ನೋದು ತಪ್ಪು ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದು. ನಾವು ಸುಮ್ ಸುಮ್ಮನೆ ಏನ್ ಮಾಡಿರ್ಲಿಲ್ಲ. ಅವರು ತನಿಖೆ ಮಾಡಿ ಆ ತನಿಖೆಯಲ್ಲಿ ಅಥವಾ ವರದಿಯಲ್ಲಿ ಮುಖ್ಯಮಂತ್ರಿಗಳ ಹೆಸರಿದ್ದು ಅಥವಾ ಅವರು ಅವ್ರ ಮೇಲೆ ಆಪಾದನೆ ಇದ್ರೆ ಅವ್ರು ಮಾಡೋದು ಸರಿ, ಅದ್ರ ಬಗ್ಗೆ ನಮ್ ತಕರಾರಿಲ್ಲ. ಆದ್ರೆ ಯಾವುದೇ ವರದಿ ಇಲ್ಲ, ಆಮೇಲೆ ಯಾವುದು ಇನ್ವೆಸ್ಟಿಗೇಷನ್ ಇಲ್ಲ, ಅದರ ವರದಿ ಇಲ್ಲ. ಆ ಅದು ಅದು ಯಾರೋ ಒಬ್ರು ಆ ನಿಮಗೆ ಮೇನೆ ರೆಪ್ರೆಸೆಂಟೇಷನ್ ಕೊಟ್ರು ಅಂತ ಹೇಳಿದ ಕ್ಷಣಕ್ಕೆನೇನೆ ವಿದೌಟ್ ವೆರಿಫಿಕೇಶನ್ ನೀವು ಕೊಡೋದು ತಪ್ಪು ಅಂತ ನಾವು ಪ್ರತಿಭಟನೆ ಮಾಡಿದ್ದು.
ಸರ್, ಈಗ ಡಿನೋಟಿಫಿಕೇಶನ್ ವಿಚಾರವಾಗಿ ಕುಮಾರಸ್ವಾಮಿ ಅವ್ರಿಗೂ ಏನಾದ್ರು ನೋಟಿಸ್ ಕೊಡುವಂತ ಅಗತ್ಯತೆ ಇದೆಯಾ ಸರ್ ಈ ಪ್ರಕರಣದಲ್ಲಿ?
ಇಲ್ಲ, ಅದ್ ನೋಡ್ಬೇಕೀಗ ಎಲ್ಲರಿಗೂ ಒಂದೇ ಮಾನದಂಡ ಅಲ್ಲ.
ಹೌದು ಸರ್, ಹೌದು ಹೌದು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮಾನದಂಡ, ಕುಮಾರಸ್ವಾಮಿ ಅವರಿಗೆ ಇನ್ನೊಂದು ಮಾನದಂಡ ಮಾಡಕ್ ಆಗೋದಿಲ್ಲ. ಎಲ್ಲ ಎಲ್ಲ ಒಂದು ಮಾನದಂಡದಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಈ ಇವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಅಂದ್ರೆ ಅವ್ರಿಗೆ ಕೊಡ್ಬೇಕಲ್ಲ, ಅದನ್ನು ಕೇಳಿದ್ದೇವೆ ನಾವು. ನಾವು ಶಾಸಕರೆಲ್ಲರೂ ಕೂಡ ಮಾನ್ಯ ರಾಜ್ಯಪಾಲರನ್ನ ಭೇಟಿ ಮಾಡಿದಾಗ ನಾವು ಅವರಿಗೆ ಇದನ್ನೇ ಕೇಳಿದ್ವು, ನೀವು ನಾಲ್ಕು ಜನ ಮಂತ್ರಿಗಳಾಗಿದ್ದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಅವರಿಗೆ ನೀವು ನೋಟಿಸೇ ಕೊಟ್ಟಿಲ್ಲ, ವರ್ಷಗಟ್ಟಲೆ ನಿಮ್ಮ ಹತ್ರ ಫೈಲ್ ಇದೆ ಅಂತ ಹೇಳಿದಾಗ ತಕ್ಷಣ ಅವರು ನಾವು ಹೋಗುವ ಹಿಂದಿನ ದಿನನೇ ಫೈಲ್ಗಳನ್ನ ವೆರಿಫಿಕೇಶನ್ ಅಂತ ಏನೋ ಕ್ಲಾರಿಫಿಕೇಶನ್ ಅಂತ ವಾಪಸ್ ಕಳಿಸಿದ್ದಾರೆ. ಆನಂತರ ಕ್ಲಾರಿಫಿಕೇಶನ್ ಕೂಡ ಹೋಗಿದೆ, ಅದು ಲೋಕಾಯುಕ್ತದವರು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ.
ಸಚಿವರು ವಿರುದ್ಧ ಶರಣ್ ಪ್ರಕಾಶ್ ಪಾಟೀಲ್ ವಿರುದ್ಧ ಆರೋಪ ಮಾಡಿದ್ದಾರೆ, ರಾಜ್ಯಪಾಲರು ಕೂಡ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಟೆಂಡರ್ನಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಹೇಳ್ಬಿಟ್ಟು ದಾಖಲೆ ಕೂಡ ರಿಲೀಸ್ ಮಾಡಿದ್ದಾರೆ.
ನನ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನ್ನ ಹತ್ರ ಇಲ್ಲ. ಬಟ್ ಅವರು ಕೊಡ್ಲಿ ಅಲ್ಲ, ಅದ್ರನ್ನೇನು ತಪ್ಪು ತಪ್ಪಿಲ್ಲ, ಅವರು ಕೊಡೋದಕ್ಕೆ ಬೇಡ ಅಂತ ಯಾರು ಹೇಳಕ್ಕಾಗಲ್ಲ.
ಏನೇ ಒಂದೇ ಇರೋದಣ್ಣ, ಯಾರಿಲ್ಲ ಇಂಗ್ಲೀಷರು.
ಸರ್, ಪರಶುರಾಮ್ ಅವರ ಆತ್ಮಹತ್ಯೆ ಆದ್ಮೇಲೆ ಸರ್ಕಾರ ಪರಿಹಾರ ಘೋಷಣೆ ಮಾಡಿತ್ತು. ಆದರೆ ಸರ್ಕಾರದಿಂದ ಈವರೆಗೂ ಕೂಡ ಪರಿಹಾರ ಹೋಗಿಲ್ಲ ಅನ್ನುವಂತ.
ಇಲ್ಲ, ಅದು ವರ್ಕೌಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅವ್ರದ್ದು ಇನ್ಶೂರೆನ್ಸ್ ನಲ್ಲಿ ನಾವು ಟ್ವೆಂಟಿ ಫೈವ್ ಲ್ಯಾಕ್ಸ್ ಅದನ್ನು ಕೂಡ ತ್ವರಿತಗತಿಯಲ್ಲಿ ಕೊಡ್ತೀವಿ. ಆ ಹೆಣ್ಮಗಳು ಆ, ಅವಳಿಗೆ ನಮ್ಮ ಇಲಾಖೆನಲ್ಲಿ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದು, ಆದ್ರೆ ಅವರು ನಮ್ಮ ಪೊಲೀಸ್ ಇಲಾಖೆನಲ್ಲಿ ಬೇಡ, ನನಗೆ ಬೇರೆ ಇಲಾಖೆನಲ್ಲಿ ಕೊಡಿಸಿ ಅಂತ ಹೇಳಿದ್ರೆ ಅದರಿಂದ ಡಿ ಪಿ ಆರ್ನವರು ವರ್ಕೌಟ್ ಮಾಡಿ ಕೊಡ್ಬೇಕಾಗ್ತದೆ.
ಸರ್, ಈಗ ನಾಗ ನಾಗಮಂಗಲ ಗಲಾಟೆ ವಿಚಾರದಲ್ಲಿ ಅವ್ರು ಯಾರು ಕೂರಿಸಿದ್ರು ಅಲ್ಲಿ ಒಂದು ಬ್ರೈನ್ ಸ್ಟ್ರೋಕ್ ಆಗಿ ತೀರ್ಕೊಂಡ್ರು ಅನ್ನುವಂಥದ್ದು.
ಅದನ್ನ ಮಾಡ್ತಾ ಇದ್ದೇವೆ.
ಅದಾದ್ಮೇಲೆ ಜೆ ಡಿ ಎಸ್ ನವರು ಆರೋಪ ಮಾಡ್ತಿದ್ದಾರೆ, ಈ ಸಾವಿನ ಹೊಣೆಯನ್ನ ಸರ್ಕಾರ ಹೊರುತ್ತಾ? ಯಾಕೆ ಈ ರೀತಿಯಾಗಿ ಅವ್ರನ್ನ ಊರ್ ಬಿಡಿಸಿ, ಅವರು ಇಟ್ಟಿದ್ರು ಅನ್ನೋ ಕಾರಣಕ್ಕೆ ಊರ್ ಬಿಟ್ಟು ಈ ರೀತಿಯಾಗಿ ಆಘಾತಕ್ಕೊಳಗಾಗಿ ಅವರು ಸಾವನ್ನಪ್ಪಿದ್ದಾರೆ? ಯಾರು ಹೊಣೆ ಇದಕ್ಕೆ?
ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ. ಯಾಕೆಂದ್ರೆ ಅದು ಏನು ನಡೆದಿದೆ ಎಲ್ಲವೂ ಈಗ ತನಿಖೆ ವರದಿ ಸರ್ಕಾರದ ಕೈ ಸೇರುವವರೆಗೂ ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ ಅಂತ ಹೇಳಿ ನಾವು.
ಯಾವ ಕಾರಣಕ್ಕೆ ಸರ್?
ರಾಜ್ಯಪಾಲರ ಪತ್ರಕ್ಕೆ ಉತ್ತರ ಕೊಡಬೇಕಾದ್ರೂ ಅನಿವಾರ್ಯತೆ ಇದೆಯಾ ಸರ್ಕಾರಕ್ಕೆ, ಅಥವಾ ರಿಜೆಕ್ಟ್ ಮಾಡ್ಬೋದಾ?
ಹಾಗೇನಿಲ್ಲ ಹಾಗೇನಿಲ್ಲ. ಯಾವುದನ್ನ ಉತ್ತರ ಕೊಡ್ಬೇಕು ಅದನ್ನ ಖಂಡಿತವಾಗಿ ಉತ್ತರ ಕೊಡ್ತೇವೆ. ಯಾವುದನ್ನ ಉತ್ತರ ಕೊಡಬಾರ್ದು ಅದು ಅನಿವಾರ್ಯತೆ ಇಲ್ಲದೆ ಇದ್ರೆ ಉತ್ತರ ಕೊಡೋದಿಲ್ಲ. If it is not mandatory will not reply. ಎಲ್ಲ ಕೊಡ್ಲೇಬೇಕು ಎಲ್ಲವನ್ನು ಅಂತ ಏನಿಲ್ಲ. ಯಾವುದನ್ನ ಕೊಡ್ಬೇಕು ಅನ್ನೋದ್ರ ಬಗ್ಗೆ ವೆಲ್ ಡಿಫೈನ್ಡ್ ಇದೆ, ಅದ್ರ ಬಗ್ಗೆ ಕೊಡ್ತೇವೆ.
ಸರಿ,
ಅರ್ಕಾವತಿ ಬಗ್ಗೆ ಕೊಡ್ತೀರಾ ಸರ್?
ಅದನ್ನ ನೋಡ್ಬೇಕು, ಚರ್ಚೆ ಮಾಡ್ತೇವೆ.
ಸರ್, ರಾಜ್ಯಪಾಲರ ವಿಚಾರವಾಗಿ ಏನಾದ್ರು ರಾಷ್ಟ್ರ ಮಟ್ಟದ ಮಟ್ಟದಲ್ಲಿ ಏನಾದ್ರು ಹೋರಾಟ ಆ ರೀತಿ?
ಪದೇ ಪದೇ ಹಾ ಪದೇ ಪದೇ ರಿಪೀಟ್ ಆಗ್ತಾ ಇದೆ.
ಗೊತ್ತಿಲ್ಲ, ಇನ್ನೂ ಕೂಡ ನಾವು ಅದ್ರ ಬಗ್ಗೆ ಇನ್ನೂ ಚರ್ಚೆ ಮಾಡಿಲ್ಲ ಚರ್ಚೆ ಮಾಡಿಲ್ಲ ಚರ್ಚೆ ಮಾಡಿ ಅವಶ್ಯಕತೆ ಬಂದ್ರೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇವೆ.
ರಾಷ್ಟ್ರಪತಿಗಳಿಗೆ
ಅದನ್ನ ಸಂಪುಟದಲ್ಲಿ ಏನು ತೀರ್ಮಾನ ಆಗುತ್ತೆ ಅದ್ರ ಪ್ರಕಾರ ನಡ್ಕೊಳ್ತೇವೆ.
ಸರ್, ರಾಜ್ಯಪಾಲರು ಈ ರೀತಿ ನಡ್ಕೊಳ್ಳೋದಕ್ಕೆ ಏನ್ ಕಾರಣ ಸರ್?
ಗೊತ್ತಿಲ್ಲ, ನಮಗೇನು ಗೊತ್ತಾಗ್ತಾ ಇಲ್ಲ, ನಮಗೇನು ಗೊತ್ತಾಗ್ತಾ
ರಾಜಕೀಯ ಉದ್ದೇಶ?
ಅಲ್ಲ, ನೀವು ರಾಜ್ಯಪಾಲರ ನಿರ್ಣಯ ವಿರೋಧಿಸಿ ಪ್ರತಿಭಟನೆ ಮಾಡಿದ್ರು ರಾಜ್ಯಾದ್ಯಂತ,
ಇಲ್ಲ,
ಯಾವುದು?
ಪ್ರಾಸಿಕ್ಯೂಷನ್ ಕೊಟ್ಟಿದ್ದನ್ನ. ಸೊ ಅದನ್ನೇನಾದ್ರೂ ಈ ತರದ ವೈಯಕ್ತಿಕವಾಗಿ ತಗೊಂಡಿದಾರಾ ಅಂತ
ಗೊತ್ತಿಲ್ಲ ಗೊತ್ತಿಲ್ಲ. ಅದನ್ನ ನಾವು ನಾವು ಅವ್ರು ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ ಯಾವುದೇ ವರದಿ ಇಲ್ಲ, ಯಾವುದೇ ಇನ್ವೆಸ್ಟಿಗೇಷನ್ ಇಲ್ಲ. ನೀವು ಏಕಾಏಕಿಯಾಗಿ ಒಬ್ಬ ಮುಖ್ಯಮಂತ್ರಿಗೆ, ಚುನಾಯಿತ ಮುಖ್ಯಮಂತ್ರಿಗೆ ಶೋಕಾಸ್ ಮಾಡ್ತೀರಿ ಎನ್ನುವ ಅನ್ನೋದು ತಪ್ಪು ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದು. ನಾವು ಸುಮ್ ಸುಮ್ಮನೆ ಏನ್ ಮಾಡಿರ್ಲಿಲ್ಲ. ಅವರು ತನಿಖೆ ಮಾಡಿ ಆ ತನಿಖೆಯಲ್ಲಿ ಅಥವಾ ವರದಿಯಲ್ಲಿ ಮುಖ್ಯಮಂತ್ರಿಗಳ ಹೆಸರಿದ್ದು ಅಥವಾ ಅವರು ಅವ್ರ ಮೇಲೆ ಆಪಾದನೆ ಇದ್ರೆ ಅವ್ರು ಮಾಡೋದು ಸರಿ, ಅದ್ರ ಬಗ್ಗೆ ನಮ್ ತಕರಾರಿಲ್ಲ. ಆದ್ರೆ ಯಾವುದೇ ವರದಿ ಇಲ್ಲ, ಆಮೇಲೆ ಯಾವುದು ಇನ್ವೆಸ್ಟಿಗೇಷನ್ ಇಲ್ಲ, ಅದರ ವರದಿ ಇಲ್ಲ. ಆ ಅದ ಅದು ಯಾರೋ ಒಬ್ರು ಆ ನಿಮಗೆ ಮೇನೆ ರೆಪ್ರೆಸೆಂಟೇಷನ್ ಕೊಟ್ರು ಅಂತ ಹೇಳಿದ ಕ್ಷಣಕ್ಕೆನೇನೆ ವಿದೌಟ್ ವೆರಿಫಿಕೇಶನ್ ನೀವು ಕೊಡೋದು ತಪ್ಪು ಅಂತ ನಾವು ಪ್ರತಿಭಟನೆ ಮಾಡಿದ್ದು.
ಸರ್, ಈಗ ಡಿನೋಟಿಫಿಕೇಶನ್ ವಿಚಾರವಾಗಿ ಕುಮಾರಸ್ವಾಮಿ ಅವ್ರಿಗೂ ಏನಾದ್ರು ನೋಟಿಸ್ ಕೊಡುವಂತ ಅಗತ್ಯತೆ ಇದೆಯಾ ಸರ್ ಈ ಪ್ರಕರಣದಲ್ಲಿ?
ಇಲ್ಲ, ಅದ್ ನೋಡ್ಬೇಕೀಗ ಎಲ್ಲರಿಗೂ ಒಂದೇ ಮಾನದಂಡ ಅಲ್ಲ.
ಹೌದು ಸರ್, ಹೌದು ಹೌದು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮಾನದಂಡ, ಕುಮಾರಸ್ವಾಮಿ ಅವರಿಗೆ ಇನ್ನೊಂದು ಮಾನದಂಡ ಮಾಡಕ್ ಆಗೋದಿಲ್ಲ. ಎಲ್ಲ ಎಲ್ಲ ಒಂದು ಮಾನದಂಡದಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಈ ಇವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಅಂದ್ರೆ ಅವ್ರಿಗೆ ಕೊಡ್ಬೇಕಲ್ಲ, ಅದನ್ನು ಕೇಳಿದ್ದೇವೆ ನಾವು. ನಾವು ಶಾಸಕರೆಲ್ಲರೂ ಕೂಡ ಮಾನ್ಯ ರಾಜ್ಯಪಾಲರನ್ನ ಭೇಟಿ ಮಾಡಿದಾಗ ನಾವು ಅವರಿಗೆ ಇದನ್ನೇ ಕೇಳಿದ್ವು, ನೀವು ನಾಲ್ಕು ಜನ ಮಂತ್ರಿಗಳಾಗಿದ್ದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಅವರಿಗೆ ನೀವು ನೋಟಿಸೇ ಕೊಟ್ಟಿಲ್ಲ, ವರ್ಷಗಟ್ಟಲೆ ನಿಮ್ಮ ಹತ್ರ ಫೈಲ್ ಇದೆ ಅಂತ ಹೇಳಿದಾಗ ತಕ್ಷಣ ಅವರು ನಾವು ಹೋಗುವ ಹಿಂದಿನ ದಿನನೇ ಫೈಲ್ಗಳನ್ನ ವೆರಿಫಿಕೇಶನ್ ಅಂತ ಏನೋ ಕ್ಲಾರಿಫಿಕೇಶನ್ ಅಂತ ವಾಪಸ್ ಕಳಿಸಿದ್ದಾರೆ. ಆನಂತರ ಕ್ಲಾರಿಫಿಕೇಶನ್ ಕೂಡ ಹೋಗಿದೆ, ಅದು ಲೋಕಾಯುಕ್ತದವರು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ.
ಸಚಿವರ ವಿರುದ್ಧ ಶರಣ್ ಪ್ರಕಾಶ್ ಪಾಟೀಲ್ ವಿರುದ್ಧ ಆರೋಪ ಮಾಡಿದ್ದಾರೆ. ರಾಜ್ಯಪಾಲರು ಕೂಡ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಟೆಂಡರ್ನಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಹೇಳ್ಬಿಟ್ಟು ದಾಖಲೆ ಕೂಡ ರಿಲೀಸ್ ಮಾಡಿದ್ದಾರೆ.
ನನ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನ್ನ ಹತ್ರ ಇಲ್ಲ. ಬಟ್ ಅವರು ಕೊಡ್ಲಿ ಅಲ್ಲ, ಅದ್ರನ್ನೇನು ತಪ್ಪು ತಪ್ಪಿಲ್ಲ, ಅವರು ಕೊಡೋದಕ್ಕೆ ಬೇಡ ಅಂತ ಯಾರು ಹೇಳಕ್ಕಾಗಲ್ಲ.
ಏನೇ ಒಂದೇ ಇರೋದಣ್ಣ, ಯಾರಿಲ್ಲ ಇಂಗ್ಲೀಷವರು.
ಸರ್, ಪರಶುರಾಮ್ ಅವರ ಆತ್ಮಹತ್ಯೆ ಆದ್ಮೇಲೆ ಸರ್ಕಾರ ಪರಿಹಾರ ಘೋಷಣೆ ಮಾಡಿತ್ತು. ಆದರೆ ಸರ್ಕಾರದಿಂದ ಈವರೆಗೂ ಕೂಡ ಪರಿಹಾರ ಹೋಗಿಲ್ಲ ಅನ್ನುವಂಥ.
ಇಲ್ಲ, ಅದು ವರ್ಕೌಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅವ್ರದ್ದು ಇನ್ಶೂರೆನ್ಸ್ನಲ್ಲಿ ನಾವು ಟ್ವೆಂಟಿ ಫೈವ್ ಲ್ಯಾಕ್ಸ್ ಕೊಟ್ಟಿವಲ್ಲ, ಅದನ್ನು ಕೂಡ ತ್ವರಿತಗತಿಯಲ್ಲಿ ಕೊಡ್ತೀವಿ. ಆ ಹೆಣ್ಮಗಳು ಅವಳಿಗೆ ನಮ್ಮ ಇಲಾಖೆನಲ್ಲಿ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದು, ಆದರೆ ಅವರು ನಮ್ಮ ಪೊಲೀಸ್ ಇಲಾಖೆನಲ್ಲಿ ಬೇಡ, ನನಗೆ ಬೇರೆ ಇಲಾಖೆನಲ್ಲಿ ಕೊಡಿಸಿ ಅಂತ ಹೇಳಿದರೆ ಅದರಿಂದ ಡಿ ಪಿ ಆರ್ನವರು ವರ್ಕೌಟ್ ಮಾಡಿ ಕೊಡಬೇಕಾಗ್ತದೆ.
ಸರ್, ಈಗ ನಾಗ ನಾಗಮಂಗಲ ಗಲಾಟೆ ವಿಚಾರದಲ್ಲಿ ಅವ್ರು ಯಾರು ಕೂರಿಸಿದ್ರು ಅಲ್ಲಿ ಒಂದು ಬ್ರೈನ್ ಸ್ಟ್ರೋಕ್ ಆಗಿ ತೀರ್ಕೊಳ್ತಾರೆ ಅಂತ ಬಂದು ಅದಾದ್ಮೇಲೆ ಜೆ ಡಿ ಎಸ್ ನವರು ಆರೋಪ ಮಾಡ್ತಿದ್ದಾರೆ.
ಅದನ್ನ ಮಾಡ್ತಾ ಇದ್ದೇವೆ.
ಈ ಸಾವಿನ ಹೊಣೆಯನ್ನ ಸರ್ಕಾರ ಹೊರುತ್ತಾ? ಯಾಕೆ ಈ ರೀತಿಯಾಗಿ ಅವ್ರನ್ನ ಊರ್ಬಿಡಿಸಿ, ಅವರು ಇಟ್ಟಿದ್ರು ಅನ್ನೋ ಕಾರಣಕ್ಕೆ ಊರ್ಬಿಟ್ಟು ಈ ರೀತಿಯಾಗಿ ಆಘಾತಕ್ಕೊಳಗಾಗಿ ಅವರು ಸಾವನ್ನಪ್ಪಿದ್ದಾರೆ? ಯಾರು ಹೊಣೆ ಇದಕ್ಕೆ?
ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ, ಯಾಕೆಂದ್ರೆ ಅದು ಏನು ನಡೆದಿದೆ ಎಲ್ಲವೂ ಈಗ ತನಿಖೆ ವರದಿ ಸರ್ಕಾರದ ಕೈ ಸೇರೋವರೆಗೂ ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ ಅಂತ ಹೇಳಿ ನನಗೆ ಅನ್ಸುತ್ತೆ.